Hi, welcome back to my channel. ಈ ವಿಡಿಯೋದಲ್ಲಿ Vanjaram fish fry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಫಸ್ಟು ಫಿಶ್ನ ಮ್ಯಾರಿನೇಟ್ ಮಾಡ್ಕೋಬೇಕು ಫ್ರೈ ಮಾಡೋಕ್ಕೆ ಮುಂಚೆ. ಸೊ ಅದಕ್ಕೆ ಇವಾಗ ಒನ್ ಬೈ ಒನ್ ಪ್ರೊಸೆಸ್ ನೋಡೋಣ ಬನ್ನಿ. ಫಸ್ಟು ಒಂದು ಪ್ಲೇಟಲ್ಲಿ ಮ್ಯಾರಿನೇಟ್ ಮಾಡೋಕ್ಕೆ ಮಸಾಲ ಪ್ರಿಪೇರ್ ಮಾಡೋಣ. ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, 1 kg ಫಿಶ್ಗೆ 2 spoon ginger garlic paste, 1 spoon ಉಪ್ಪು, ಟರ್ಮರಿಕ್, ಸ್ವಲ್ಪ ಟರ್ಮರಿಕ್, ಆಮೇಲೆ ಚಿಲ್ಲಿ ಪೌಡರ್. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನಾನು 2 ಸ್ಪೂನು ಹಾಕ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಪೌಡರ್ 1 ಸ್ಪೂನು, 2 ಸ್ಪೂನು. ಆಮೇಲೆ ಗರಂ ಮಸಾಲ, ನಿಂಬೆಹಣ್ಣು ರಸ, ಅರ್ಧ ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಈ ಥರ ನಿಂಬೆಹಣ್ಣು ರಸ ಜ್ಯೂಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಇದು ಈ ಮಸಾಲ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು. ನೋಡಿ, ಇದು ಸಿಂಪಲ್ಲಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಮ್ಯಾರಿನೇಷನ್. ಈ ಫಿಶ್ ಮಸಾಲಾನು ಡಿಫ್ರೆಂಟ್ ಟೈಪ್ಸಲ್ಲಿ ಡಿಫ್ರೆಂಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ, ಬಟ್ ಇದರಲ್ಲಿ ಸ್ವಲ್ಪ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಈ ಥರ ಫಿಶಸ್, ವಂಜರಂ ಫಿಶ್ ಈ ಥರ ಸ್ಲೈಸಸ್ ಕಟ್ ಮಾಡಿಕೊಂಡು ಫಿಶ್ ಫ್ರೈಗೆ ಅಂತ ಹೇಳಿದ್ರೆ ಈ ಥರ ಸ್ಲೈಸಸ್ ಕಟ್ ಮಾಡಿಕೊಡ್ತಾರೆ. ಸೊ ಇದಕ್ಕೆ ಆ masala, we will put that masala to this fish fry. So ಒಂದೊಂದು ಪೀಸ್ ತೊಗೊಂಡು ಈ ಥರ ಅದ್ರ ಮೇಲೆ ಈ ಮಸಾಲ ಇದೆಯಲ್ಲ, ಈ ಥರ ಮೆತ್ತಗೆ ಅಪ್ಲೈ ಮಾಡ್ತಾ ಇರಬೇಕು.
ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡಿ ಒನ್ ಬೈ ಒನ್ ಎಲ್ಲ ಪೀಸ್ಗೂ ಈ ಥರ ಅಪ್ಲೈ ಮಾಡಬೇಕು. ಇದರಲ್ಲಿ ಇನ್ನೂ ಸ್ವಲ್ಪ ಮಸಾಲ ನಿಮಗೆ ಚೆನ್ನಾಗಿ ಬೇಕಂದರೆ ಇದರಲ್ಲಿ ಪೆಪ್ಪರ್, ಕ್ರಶ್ಡ್ ಪೆಪ್ಪರ್ ಹಾಕೋಬೋದು, ಸ್ವಲ್ಪ ಕರಿ ಲೀವ್ಸ್ ಪೀಸಸ್ ಹಾಕೋಬೋದು, ಚಿಲ್ಲೀಸ್ ಹಾಕೋಬೋದು. ಕ್ರಿಸ್ಪಿನೆಸ್ ಬೇಕಂದರೆ ಮೈದಾ, ಆಮೇಲೆ ರೈಸ್ ಫ್ಲೋರ್ ಒಂದು half tea spoon maida, half tea spoon rice flour ಹಾಕಿದ್ರೆ ಸ್ವಲ್ಪ ನಿಮಗೆ ಮಸಾಲ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇದು ಬಂದ್ಬಿಟ್ಟು ಸಿಂಪಲ್ ಮೆಥಡ್. ಸೊ ನೋಡಿ, ಎಲ್ಲ ಪೀಸ್ಗಳಿಗೆ ಈಗ ಮಸಾಲ ಹಾಕಾಯಿತು. ಈಗ ಫ್ರೈ ಮಾಡೋಣ ಬನ್ನಿ. ಒಂದು ತವಾ, ನಾನು ಕ್ಯಾಸ್ಟ್ ಐರನ್ ತವಾಲ್ಲಿ ಮಾಡ್ತಾಯಿದ್ದೀನಿ. ಸೊ ಆಯಿಲ್ ನಾನು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ, ಅದಕ್ಕೆ ಆಯಿಲ್ ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ, ಡೀಪ್ ಫ್ರೈ ಮಾಡ್ತಾಯಿಲ್ಲ. ಸೊ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಪೀಸ್ಗಳನ್ನೆಲ್ಲ ಅದರಲ್ಲೇ ಹಾಕ್ಬಿಟ್ಟು 10 ನಿಮಿಷ ಫ್ರೈ ಆದರೆ ಸಾಕು, 10 ನಿಮಿಷ. ಸೊ ಈ ಥರ ಒಂದು ಕಡೆ 5 ನಿಮಿಷ ಹಂಗೆ ಫ್ರೈ ಆಗಬೇಕು, ಮತ್ತು 5 ನಿಮಿಷ ಆದಮೇಲೆ ಪೀಸ್ಗಳನ್ನೆಲ್ಲ ತಿರುಗಿಸ್ಬೇಕು. ಆಮೇಲೆ ಈ ಫಿಶ್ ಫ್ರೈ ಎಲ್ಲ ನೀವು ಬಿಸಿ ಬಿಸಿಯಾಗೇ ತಿಂದ್ಬಿಡ್ಬೇಕು, ಒಳ್ಳೆಯ ಮಜಾ ಬರುತ್ತೆ. ತಣ್ಣಗಾಗ್ಬಿಟ್ರೆ ಫಿಶ್ ಫ್ರೈ ಎಲ್ಲ ಅಷ್ಟು ನಿಮಗೆ ಮಜಾ ಬರಲ್ಲ. ಬಿಸಿ ಬಿಸಿಯಾಗಿ ತುಂಬಾ ಮಜವಾಗಿರುತ್ತೆ. ನೋಡಿ, ಈಗ 5 ನಿಮಿಷ ಆಯಿತು. 5 ನಿಮಿಷ ಆದಮೇಲೆ ತಿರುಗಿಸ್ಕೋಬೇಕು, ಇನ್ನೊಂದು 5 ನಿಮಿಷ ಕುಕ್ ಮಾಡಬೇಕು. ಅದೇ ಥರ ಟೋಟಲ್ 10 ನಿಮಿಷ ಕುಕ್ ಆದರೆ ಸಾಕು, ಫಿಶ್ ಫ್ರೈ ರೆಡಿ. ನನ್ನ ವೀಡಿಯೋಸ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಬರುತ್ತೆ. Rasam white rice fish fry ಒಳ್ಳೆ ಕಾಂಬಿನೇಷನು, ಟ್ರೈ ಮಾಡಿ ಇದನ್ನು ಒಂದ್ಸಲ ಮನೆಯಲ್ಲೇ. ಆಮೇಲೆ ಫೈನಲ್ ಆಗಿ ಸ್ವಲ್ಪ ಕೊರಿಯಾಂಡರ್ ಇದ್ರ ಮೇಲೆ ಗಾರ್ನಿಷ್ ಮಾಡಿಕೊಂಡು it is ready to eat. So that's all in this video. See you in another video. Take care. Bye.